Hosanagara ದಲ್ಲಿ ನನ್ನೂರು ನನ್ನ ಜವಾಬ್ದಾರಿ ತಂಡದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Hosanagara ದ ಮುಖ್ಯ ರಸ್ತೆಯಲ್ಲಿ ಗಿಡ ನೆಡಲಾಯಿತು. ನನ್ನೂರು ನನ್ನ ಜವಾಬ್ದಾರಿ ತಂಡದ ಪೂರ್ಣೇಶ್ ಮಲೆಬೈಲ್, ಹಾಲಗದ್ದೆ ಉಮೇಶ್, ದೇವಾನಂದ್ ಎನ್ಆರ್, ಜೆಸಿಐನ ಪ್ರದೀಪ್ ಕೆಆರ್, ಸುರೇಶ್ ಬಿಎಸ್, ಅರಣ್ಯ ಇಲಾಖೆಯ ಫಾರೆಸ್ಟರ್ ಬಸವರಾಜ್, ಜೆಸಿಐ ಅಧ್ಯಕ್ಷರಾದ ಜೆಸಿ ಕಾರ್ತಿಕ್ ಮತ್ತು JC Vinayak Karab, JC Ravikumar, JC Raghavendra Suntime, JC Radhakrishna, Yogaraj Manohar, Keshav, Vikram, Krishnamurthy, ಅಬಕಾರಿ ವಿನಯ್ ಕರ್ಕಿ, ಅನೂಪ್, ಕೇಶವ್ ಪೊಲೀಸ್, ಗುರು, ಲೋಕೇಶ್, ಮಹೇಶ್, ವಿಡಿ ನಾಗರಾಜ್, ಉಮೇಶ್, ಪ್ರಿಯಾಂಕಾ, ಎನ್ ಮಂಜುನಾಥ್, ಶಿವಕುಮಾರ್, ಚೇತನ್, ಶೈಲಾ, ಜ್ಯೋತಿ, ಪೂರ್ಣೇಶ್, ಸುಜಾತಾ, ದಿವ್ಯಾ, ವೀಣಾ, ಸುಶೀಲಾ, ಸರಿತಾ ಕುಮಾರಸ್ವಾಮಿ ಇದ್ರು. ಜೆಸಿ ರಾಧಾಕೃಷ್ಣ ಅವರನ್ನ ಅವರ ಗಿಡಗಳ ಪೋಷಣೆ ಸೇವೆ ಗುರುತಿಸಿ ಸಾಲು ಮರದ ರಾಧಣ್ಣ ಅನ್ನೋ ಬಿರುದು ನೀಡಿ ಗೌರವಿಸಲಾಯಿತು. ವರದಿ Udupi S Sadananda, Kanaka TV, Hosanagara. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.